Gokarna ದ ಗುಹೆಯಲ್ಲಿ ಪ್ರಕೃತಿಯ ಬದುಕು, Nina Kutina. ಸ್ನೇಹಿತರೆ, ಹಲವು ದಿನಗಳ ಹಿಂದೆ ಒಂದು ವಿಷಯ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇತ್ತು. ಅದೇನೆಂದರೆ, Russian woman and her kids found living in a Karnataka cave. Gokarna ದಟ್ಟ ಕಾಡಿನ ಗುಹೆಯಲ್ಲಿ ಪುಟ್ಟ ಮಕ್ಕಳೊಂದಿಗೆ ವಾಸಿಸುತ್ತಿದ್ದಂತಹ ರಷ್ಯಾದ ಮಹಿಳೆಯ ರಕ್ಷಣೆ ಮಾಡಲಾಯಿತು. ಇದೇ ಇವತ್ತಿನ ವಿಷಯ. ಗೋಕರ್ಣದ ಒಂದು ಗುಹೆಯ ಪುಟ್ಟ ಕಂದಮ್ಮಗಳೊಂದಿಗೆ ವಾಸವಾಗಿದ್ದಂತಹ ಈ ರಷ್ಯಾದ ಮಹಿಳೆಯ ಕತೆ. ರಷ್ಯಾದ ಒಬ್ಬ ಮಹಿಳೆ ಆಧ್ಯಾತ್ಮಿಕದ ಕಡೆ ಹೆಚ್ಚು ಗಮನ ಮತ್ತು ಆಸಕ್ತಿ ಇರೋದ್ರಿಂದ ಪ್ರಕೃತಿಯಲ್ಲಿರಬೇಕು ಅಂತ ತನ್ನ ಮಕ್ಕಳೊಂದಿಗೆ ಏಕಾಂಗಿಯಾಗಿ ಗುಹೆಯನ್ನು ಸೇರಿದ್ಲು. gokarna ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇದು ಉತ್ತರ ಕನ್ನಡ. ಉತ್ತರ ಕನ್ನಡದ ಗೋಕರ್ಣದ ಕಾಡಿನ ಮಧ್ಯೆ ಗುಹೆಯಲ್ಲಿ ಸಣ್ಣ ಸಣ್ಣ ಮಕ್ಕಳೊಂದಿಗೆ ವಾಸಿಸುತ್ತಿದ್ದಂತಹ ಈ 40 ವರ್ಷದ ರಷ್ಯಾದ ಮಹಿಳೆಯನ್ನು ಗಸ್ತು ತಿರುಗ್ತಾ ಇದ್ದಂತಹ ಗೋಕರ್ಣದ ಪೊಲೀಸರು ರಕ್ಷಿಸಿದ್ದಾರೆ. ಗೋಕರ್ಣದ ತೀರದಿಂದ ಕೆಲ ಕಿಲೋಮೀಟರ್ ದೂರದ ಕಾಡಲ್ಲಿ ಎಡೆ ಎಡೆಯಲ್ಲಿ ಶಬ್ದವಿಲ್ಲದ ಮಾಲಿನ್ಯರಹಿತ ನದಿ ಹರಿತಾ ಇದ್ಲು. ಆ ನದಿಯ ತಟದಲ್ಲಿ ರಾಮತೀರ್ಥ ಬೆಟ್ಟದ 14ನೇ ಘಟ್ಟದಲ್ಲಿ ಕಾಳಾಂಬ ದಟ್ಟ ಕಾಡಿನೊಳಗಡೆ ಬಿಸಿಲು ತಲುಪದ ಒಂದು ಗುಹೆ. ಅಲ್ಲೇ ಇದ್ದಳು ಈ ಮೋಹಿ. ನಾನಾ ಕಾರಣಗಳಿಂದ ನಾಗರಿಕತೆಯ ತೆರೆಮರೆ ಆದ ಆಧ್ಯಾತ್ಮದ ನೆನಪಲ್ಲಿ ನಿಷ್ಕಲ್ಮಸ ಜೀವರೀತಿಯ ಕನಸು ಕಾಣ್ತಿದ್ದಂಥ ಈ ರಷ್ಯಾದ ಮಹಿಳೆ ಮೋಹಿ. ಮೋಹಿಗೆ ನಗರಗಳ ಗೊಂದಲ ಬೇಜಾರು ತಂದಿತ್ತು. ಲಾಭ, ಲಾಲಸೆ, ದ್ವೇಷ, ಅಹಂಕಾರ ಇವುಗಳ ಮಧ್ಯೆ ಬದುಕು ಕಳೆದು ಹೋಗಿ ಅವಳಿಗೆ ಬೇಸತ್ತು ಹೋಗಿತ್ತು. ತನ್ನ ಮಕ್ಕಳಾದ ಪ್ರೇಯ ಮತ್ತೆ ಅಮ್ಮ ಇವರಿಬ್ಬರ ಕೈ ಹಿಡಿದು ಒಂದೊಮ್ಮೆ ಬೇಲಿ ಆಚೆ ಪ್ರಪಂಚವೊಂದನ್ನು ಕಾಣಬೇಕು ಅಂತ ಉದ್ದೇಶದಿಂದ ಅವಳು ಗೋವಾಕ್ಕೆ ಬಂದಿದ್ಲು. ಅಲ್ಲಿಂದ gokarna. ಅವರು ತಂಗಿದ್ದು ಕತ್ತಲೆಗೂ ಮುನ್ನದ ಬೆಳಕಿನ ನಡುವೆ ಇರುವಂತಹ ಒಂದು ಪುಟ್ಟ ಗುಹೆ. ಸುತ್ತ ಹಸಿರು, ಚಿಮ್ಮಿದ ವೃಕ್ಷಗಳು, ಮೇಘ ಸಹೋದರ ಬೆಟ್ಟಗಳು, ಹಗಲು ಪಕ್ಕದ ಸಣ್ಣ ಕಲ್ಲು ಮೂರ್ತಿಗೆ ಪೂಜೆ, ರಾತ್ರಿ ಮಕ್ಕಳಿಗೆ ಹಂಚಿದ ಅಕ್ಕಿ ಅಥವಾ ಕಾಯಿ. ಮೋಹಿಗೆ ಇದು ಸಮಾಧಾನ. ಆಕೆ ಎಲ್ಲವನ್ನು ಬಿಟ್ಟು ತಾಯಿಯಾಗಿ, ಧ್ಯಾನಿಯಾಗಿ, ಸಜೀವ ಚಿಂತನೆಗಳ ಕೈ ಹಿಡಿದು ಮಹಿಳೆಯಾಗಬೇಕಾಗಿತ್ತು. ಆಕಸ್ಮಿಕ ದರ್ಶನ ಏನಂದರೆ, ಒಂದು ದಿನ ಗಸ್ತಿನಲ್ಲಿ ಹೊರಟಿದ್ದಂಥ ASI Sridhar ಮತ್ತು ಅವರ ತಂಡ ರಾಮತೀರ್ಥ ಗುಡ್ಡದ ಭಾಗದಲ್ಲಿ ಭೂಕುಸಿತದ ಅಲೆಮಾಳೆಯಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾಗ ಏನೋ ಅಸಾಧಾರಣವಾಗಿ ಕಂಡು ಬಂತು. ಒಂದು ಗುಹೆಯಲ್ಲಿ ಮಕ್ಕಳು ನಗುತ್ತಿರುವಂತಹ ಧ್ವನಿ, ಬೆಂಕಿ ಕಣಗಳು ಮತ್ತೆ ಒಂದು ಮೃದುವಾದ ಧ್ವನಿ, ಅಮ್ಮ ನೀನು ಕಲ್ಲು ಮೇಲೆ ಇರಬೇಡ.
ಎಂದು ಹೇಳದಾಗಿತ್ತು. ಪೊಲೀಸರು ಆ ಭಾಗವನ್ನು ನಿಧಾನವಾಗಿ ಪ್ರವೇಶಿಸಿದರು. ಅವರು ಕಂಡ ದೃಶ್ಯ ಅಬ್ಬರದ ಜೀವನದಲ್ಲಿ ಕಾಣದ ಸಾಂತ್ವನ ತುಂಬಿದ ದೃಶ್ಯವಾಗಿತ್ತು. ಹಳೆ ಬಟ್ಟೆಯಲ್ಲಿ ಇದ್ದ ಮಹಿಳೆ ಎರಡು ಪುಟ್ಟ ಮಕ್ಕಳೊಂದಿಗೆ ಮಣ್ಣಿನ ಅಂಚಿನಲ್ಲಿ ಕುಳಿತು ನಗ್ತಾ ಇದ್ದಳು. ನಿಜವಾಗಿಯೂ ಆಕೆ ಹೆಸರು ಮೋಹಿ ಅಲ್ಲ, ಅದು ಅವಳ ಆತ್ಮದ ಹೆಸರು. ಪಾಸ್ಪೋರ್ಟ್ ನೋಡಿದಾಗ ತಿಳಿದು ಬಂದಿದ್ದು ninakutina. ರಷ್ಯಾದ ಸೇಂಟ್ ಪೀಟರ್ಸ್ಬರ್ಗ್ ಮೂಲದ ಈ ಮಹಿಳೆ 2016ರಲ್ಲಿ ವ್ಯಾಪಾರ ವೀಸಾ ಮುಖಾಂತರ ಭಾರತಕ್ಕೆ ಬಂದಿದ್ದು. ಹಲವು ವರ್ಷಗಳಿಂದ ಗೋವಾದ ರೆಸಾರ್ಟ್ಗಳಲ್ಲಿ ಕೆಲಸ ಮಾಡಿ ನಂತರ ರಾಮತೀರ್ಥದ ಗುಹೆಯಲ್ಲಿ ವಾಸವಿಲ್ಲದೆ ಜೀವನ ನಡೆಸ್ತಾ ಇದ್ಲು. ಸಂಪರ್ಕವಿಲ್ಲದ ಬದುಕು. ಪೊಲೀಸರು ಮೊದಲಿಗೆ ಆಕೆಯ ಮಕ್ಕಳನ್ನು ನೋಡಿ ತಕ್ಷಣವೇ ಚಿಂತಿತರಾದರು. ಗುಹೆಯೊಳಗೆ ಹಾವುಗಳು, ಕೀಟಗಳು ಮತ್ತು ತೀವ್ರ ಮಳೆ, ಜೀವದ ಮೇಲೆ ಅಪಾಯ. ಆದರೆ ಮೋಹಿಗೆ ಅದು ಎಲ್ಲವೂ ಪ್ರಕೃತಿಯ ಭಾಗ. ಇಲ್ಲಿ ಹಾವು ನಮ್ಮನ್ನು ಕಚ್ಚಿಲ್ಲ, ಮಳೆ ನಮ್ಮ ಸ್ನೇಹಿತ, ಪ್ರಾಣಿ ನಮ್ಮ ಹೆರಳಿಲ್ಲ ಎಂದು ಅವಳು ನಗು ಮಾಡುತ್ತಲೇ ಮಾತಾಡ್ತಾ ಇದ್ಲು. ಪೊಲೀಸರ ದೃಷ್ಟಿಲಿ ಇದು ನೈಸರ್ಗಿಕ ನಾಟಕವಲ್ಲ. ಪಾಸ್ಪೋರ್ಟ್ ಅವಧಿ ಮುಗಿದಿದೆ, ವೀಸಾ 2017ರಲ್ಲಿಯೇ ಕೊನೆಗೊಂಡಿದೆ. ಪ್ರಜೆಗಳು, ದೇಶದ ಸುರಕ್ಷೆ ನಿಯಮಗಳು ಇವೆಲ್ಲವನ್ನು ಮೀರಿದ ಬದುಕನ್ನು ಈಕೆ ನಡೆಸ್ತಾ ಇದ್ಲು. ಮೊದಲು ಅವರು ಆಶ್ರಮವೊಂದಕ್ಕೆ ಕರೆದೊಯ್ಯಲು ಪ್ರಯತ್ನಿಸಿದರು. ಆದರೆ ಮೋಹಿಗೆ ಅದು ಜೈಲು ಬಿದ್ದಂತೆ. ಅವರು ಹೇಳೋ ಪ್ರಕಾರ, ನಮ್ಮ ಗುಹೆ ಮುರಿದು ಹೋಯಿತು, ನಾವು ಈಗ ಕಲ್ಲಿನ ಮನೆಗಳಲ್ಲಿ ಆಕಾಶವಿಲ್ಲದ ಬಲಾತ್ಕೃತ ಜಗತ್ತಿನಲ್ಲಿ ಎಂದು ದೂರವಿದ್ದಳು. ಕಾಣದ ಸಂತೋಷದ ಹುಡುಕಾಟ. ಮೋಹಿಯ ಬರಹಗಳಲ್ಲಿ ಪ್ರಕೃತಿಯ ಮೇಲಿನ ಅವಳ ಪ್ರೀತಿಯ ಮೌಲ್ಯ ಸ್ಪಷ್ಟವಾಗಿತ್ತು. ಆಕೆ ಬರೆದಿದ್ದಳು, ಅದ್ಭುತ ವಸ್ತು ಮಳೆ, ಅದು ನಮ್ಮನ್ನು ಒಳ್ಳೆಯವರನ್ನಾಗಿಸ್ತದೆ. ಇಲ್ಲಿ ಬದುಕು ನಿಖರ, ನಗರಗಳಲ್ಲಿ ಎಲ್ಲವೂ ಸುಳ್ಳು. ಮನುಷ್ಯನ ದಬ್ಬಾಳಿಕೆ ಎಲ್ಲದರ ಮೇಲೆ ಅದು ದುಷ್ಟತನ. ಇಲ್ಲಿ ನಾವು ಮುಕ್ತ. ಈ ಮುಕ್ತತೆಯ ಬೆಲೆ ಈಗ ಕಾನೂನಿನ ಅಲೆಮಾಲೆಯಲ್ಲಿ ಸಿಕ್ಕಿತ್ತು. ಕುಟಿನಾನನ್ನು FRRO ಕಚೇರಿಗೆ ಹಾಜರುಪಡಿಸಲಾಗಿತ್ತು. ಆಕೆಗೆ ವಾಪಸ್ ತಾನೇ ಟಿಕೆಟ್ ಖರೀದಿಸಬೇಕೆಂದು ಅಧಿಕಾರಿಗಳು ತಿಳಿಸಿದರು. ಅಷ್ಟರಲ್ಲಿ ಆಕೆಯ ಮಕ್ಕಳಿಗೆ ಆಹಾರ, ಉಡುಪು ಮತ್ತು ಆಶ್ರಯ ನೀಡಿದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆ ಮಕ್ಕಳ ನಿಗೂಢ ಭವಿಷ್ಯವನ್ನು ಚರ್ಚೆ ಮಾಡ್ತಾ ಇತ್ತು. ಇದು ಕತೆ ಅಂತ್ಯವಲ್ಲ. ಮೋಹಿ ಕುಟಿನ ಪುಟ್ಟ ಮಕ್ಕಳಿಗೆ ತಂದೆ ಎಲ್ಲಿ ಎಂಬ ಪ್ರಶ್ನೆಗೆ ಯಾವ ಉತ್ತರವೂ ಇಲ್ಲ. ಅವರು ಕಾಡಿನಲ್ಲಿ ಹೇಗೆ ಬದುಕಿದ್ರು, ತಾವು ಅಲ್ಲಿ ಏನು ಕಲಿತರು ಎಂಬುದು ಮೊದಮೊದಲಿಗೆ ಶೋಧನೆಯ ವಿಷಯ. ಆದರೆ ಈ ಕಥೆಯ ಕೇಂದ್ರ ಬಿಂದು ಒಂದು ತಾಯಿ ತನ್ನ ಮಕ್ಕಳೊಂದಿಗೆ ನೈಸರ್ಗಿಕ ಜಗತ್ತಿನಲ್ಲಿ ಆತ್ಮಶಾಂತಿ ಹುಡುಕಿದ ಹೋರಾಟ.
ಅವಳ ಕಣ್ಣಲ್ಲಿ ಭೀತಿ ಇರಲಿಲ್ಲ, ನೋವು ಇದ್ದರೂ ನಿರ್ಣಯ ಸ್ಪಷ್ಟವಿತ್ತು. ಪ್ರಕೃತಿಯ ಪಾಠಗಳನ್ನು ಮಕ್ಕಳಿಗೆ ಕಲಿಸ್ತಾ ಜಗತ್ತಿಗೆ ಮನುಷ್ಯನಿಂದ ಹೆಚ್ಚು ಅಪಾಯ ಬೇರೆ ಯಾರಿಂದಲೂ ಇಲ್ಲ ಎಂಬ ಸಂದೇಶವನ್ನೇ ಅವಳು ನೀಡ್ತಾ ಇದ್ಲು. ಈ ಘಟನೆ ಕೇವಲ ಅಪರೂಪದ ಸುದ್ದಿ ಅಲ್ಲ, ಇದು ಪ್ರಕೃತಿಯ ದಾರಿ, ಆಧ್ಯಾತ್ಮದ ಪರಿಕಲ್ಪನೆ ಹಾಗೂ ನಿಸರ್ಗದೊಂದಿಗೆ ಜೀವಿಸುವ ಕಷ್ಟ ಸಾಧ್ಯ ಕನಸಿನ ಸಾಕ್ಷಾತ್ಕಾರ. ಕುಟಿನಾ ಎಂಬ ಮಹಿಳೆ ಮಕ್ಕಳಿಗೆ ಬೀದಿಗಳಲ್ಲಿ ಗರ್ಭಾರವ ಇಲ್ಲದ ಮುಕ್ತ ವಾತಾವರಣ ನೀಡಲು ಸಾಹಸ ಮಾಡಿದ್ದಳು. ಆಕೆ ಹೇಳಿದ ಮಾತುಗಳು ಇಂದಿಗೂ ನೆನಪಿನಲ್ಲಿ ಮೂಡ್ತವೆ. ಈ ಪ್ರಪಂಚದಲ್ಲಿರುವುದಕ್ಕೆ ಒಂದು ಕಾರಣ ಬೇಕು, ನಾನು ಅದನ್ನು ನಾನೇ ಹುಡುಕಿಕೊಳ್ಬೇಕಾಗಿದೆ. ಅದು ಮಳೆ, ಅದು ಮಣ್ಣು, ಅದು ಹುಲ್ಲು. ನಾನು ನನ್ನ ಮಕ್ಕಳಿಗೆ ಪ್ರಕೃತಿಯ ವಾಸ್ತವಿಕತೆಯ ಔಷಧವನ್ನು ನೀಡಿದ್ವಿ. ಈಗ ಅದು ನನಗೆ ತಾನೇ ಬೇಕಾಗಿದೆ. ಈ ಕತೆ ಇಲ್ಲಿವರೆಗೆ ಮುಕ್ತಾಯವಾದಂತಿಲ್ಲ. ಕುಟಿನಾ ಮತ್ತು ಅವಳ ಮಕ್ಕಳು ಯಾವ ದಿಕ್ಕಿಗೆ ಹೋಗ್ತಾರೆ ಎಂಬುದು ಇನ್ನೂ ತಿಳಿಯದು. ಆದರೆ ಗೋಕರ್ಣದ ಗುಹೆ ಅವಳಿಗಾಗಿ ಯಾವಾಗಲೂ ಒಂದು ಮೌನದ ಮನೆ ಪಾಠವಾಗಿ ಉಳಿಯಲಿದೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.